ಕಲಬುರಗಿಯಲ್ಲಿ ಭ್ರಷ್ಟ ಅಧಿಕಾರಿಗಳಿಗೆ ಬಿಗ್ ಶಾಕ್ ಕೊಟ್ಟಿದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. PWD ಇಂಜಿನಿಯರ್ ಜಗನ್ನಾಥ್ ಮನೆ ಮೇಲೆ ಲೋಕ ದಾಳಿ ನಡೆದಿರೋದು. ಅಪಾರ ಪ್ರಮಾಣದ ಚಿನ್ನ, ಬೆಳ್ಳಿ ಹಾಗೂ ಕಂತೆ ಕಂತೆ ಹಣ ಪತ್ತೆಯಾಗಿದೆ. ಕಲಬುರಗಿಯ ಮನೆ ಹಾಗೂ ದನ್ನೂರ್ ಕೆ ಫಾರ್ಮ್ ಹೌಸ್ ಮೇಲೆ ಈ ಲೋಕಾಯುಕ್ತ ಅಧಿಕಾರಿಗಳು ದಾಳಿ ನಡೆಸಿರೋದು. ಬೆಂಗಳೂರಿನ ಮನೆ ಹಾಗೂ ಬೀದರ್ನ ಮನೆ ಮತ್ತು ಕಚೇರಿಯಲ್ಲಿ ದಾಳಿ ನಡೆಸ್ತಾ ಇದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಆದಾಯಕ್ಕಿಂತ ಅಧಿಕ ಆಸ್ತಿ ಇದೆ, ಅಂದ್ರೆ ಆದಾಯ ಮೀರಿ ಅಧಿಕವಾದಂಥ ಆಸ್ತಿ ಗಳಿಕೆ ಮಾಡಿಕೊಂಡಿದ್ದಾರೆ ಎನ್ನುವಂಥ ದೂರು ಬಂದಿತ್ತು. ಹಾಗಾಗಿ ರೇಡ್ ಮಾಡ್ತಾ ಇರೋದು ಲೋಕಾಯುಕ್ತ ಅಧಿಕಾರಿಗಳು. ದಾಳಿ ವೇಳೆ ಅಪಾರ ಪ್ರಮಾಣದ ಚಿನ್ನಾಭರಣಗಳು ಪತ್ತೆಯಾಗಿವೆ, ಬೆಳ್ಳಿಯ ಆಭರಣಗಳು ಪತ್ತೆಯಾಗಿವೆ, ಜೊತೆಗೆ ಹಣದ ಕಂತೆ ಕಂತೆಗಳು ಕೂಡ ಸಿಕ್ಕಿರುವಂಥದ್ದು. ಹಾಗಾಗಿ ಲೋಕಾಯುಕ್ತ ಅಧಿಕಾರಿಗಳು ಈಗಾಗಲೇ ಅಕ್ಕಸಾಲಿಗರನ್ನ ಕರೆಸ್ಕೊಂಡಿದ್ದಾರೆ. ನೋಟ್ ಹಣವನ್ನ ಎಣಿಸೋದಕ್ಕೆ ಅಂತ ಮಷಿನ್ ತರಿಸ್ಕೊಂಡಿದ್ದಾರೆ. ಜಗನ್ನಾಥ್ ಅವರ ಮನೆಯಲ್ಲಿ ಸಿಕ್ಕಂತ ಹಣ ಇರ್ಬೋದು, ಜೊತೆಗೆ ಚಿನ್ನಾಭರಣ, ಇದೆಲ್ಲವನ್ನು ನೋಡಿ ಲೋಕಾಯುಕ್ತ ಅಧಿಕಾರಿಗಳೇ ಈಗ ಶಾಕ್ ಆಗಿದ್ದಾರೆ. ನೋಡಿ, ಅವರು ತೆಗೆದುಕೊಳ್ಳುವಂತ ಸಂಬಳಕ್ಕೂ ಗಳಿಸಿರುವಂತ ಆಸ್ತಿಗೂ ಅಜಗಜಾಂತರ ವ್ಯತ್ಯಾಸ. ತೆಗೆದುಕೊಳ್ಳುವಂತ ಸಂಬಳದಿಂದ ಇಷ್ಟೆಲ್ಲ ಕೂಡ ಗಳಿಸೋದಕ್ಕಾಗಲ್ಲ. ಒಂದ್ ಕಡೆ ಚಿನ್ನಾಭರಣ, ಮನೆಗಳು, ಆಮೇಲೆ ದುಬಾರಿ ಸೈಟ್ಗಳು, ಐಷಾರಾಮಿ ಕಾರುಗಳು, ಬಂಗಲೆಗಳು, ಇದೆಲ್ಲವೂ ಕೂಡ ಹೇಗೆ ಸಾಧ್ಯ ಆಗುತ್ತೆ? ಇದೆಲ್ಲವೂ ಕೂಡ ಅಕ್ರಮ ಆಸ್ತಿ ಆಗಿರುತ್ತೆ, ಜೊತೆಗೆ ಭ್ರಷ್ಟಾಚಾರದಿಂದ ಬಂದಿರುವಂತ ಲಂಚ ತೆಗೆದುಕೊಂಡಿರುವಂತ ಹಣ ಆಗಿರುತ್ತೆ. ಹಾಗಾಗಿ ಈ ಎಲ್ಲ ಆರೋಪಗಳು ಇದ್ದಿದ್ರಿಂದಾನೇ ಇವತ್ತು ಲೋಕಾಯುಕ್ತ ಅಧಿಕಾರಿಗಳು ಜಗನ್ನಾಥ್ ಅವರ ಮನೆ ಹಾಗೂ ಕಚೇರಿ ಮೇಲೆ ದಾಳಿ ನಡೆಸಿದ್ದಾರೆ. ಅವರ ಮನೆ ಅಥವಾ ಅವ್ರ ಕುಟುಂಬಸ್ಥರೆಲ್ಲರೂ ಕೂಡ ಬೆಂಗಳೂರಿನಲ್ಲೇ ಇರೋದು. ಬಟ್ ಅವರ ಪುತ್ರಿ ಕಡೆಯಿಂದ ಕೀ ತರಿಸ್ಕೊಂಡು, ಇವ್ರು ಇಲ್ವಂತೆ, ಜಗನ್ನಾಥ್ ಅವ್ರ ಮನೇಲಿ ಇರ್ಲಿಲ್ವಂತೆ, ಹಾಗಾಗಿ ಪುತ್ರಿ ಕಡೆಯಿಂದ ಕೀ ತರಿಸ್ಕೊಂಡು ಮನೆಯಲ್ಲಿ ದಾಳಿ ನಡೆಸ್ತಾ ಇರೋದು. ಜೊತೆಗೆ ಕೆಲವೊಂದು ಲಾಕರ್ಗಳು ಓಪನ್ ಮಾಡೋದಕ್ಕೆ ಕೀ ಇರಲಿಲ್ಲ ಅನ್ನುವಂಥ ಕಾರಣಕ್ಕೆ ಎಕ್ಸ್ಪರ್ಟ್ಗಳನ್ನ ಕರೆಸಿ ಲಾಕರ್ ಓಪನ್ ಮಾಡಿಸಿ ಈ ರೀತಿಯಾಗಿ ದಾಳಿ ಮಾಡ್ತಾ ಇದ್ದಾರೆ ಲೋಕಾಯುಕ್ತ ಅಧಿಕಾರಿಗಳು. ಇವರು ಬಹಳ ವರ್ಷಗಳಿಂದ ಕೂಡ PWD ಇಲಾಖೆಯಲ್ಲಿನೇ ಕೆಲಸ ಮಾಡ್ಕೊಂಡಿರೋದು. ಜೊತೆಗೆ ಇತ್ತೀಚೆಗಷ್ಟೇ ರಾಜ್ಯ ಹೆದ್ದಾರಿ ಪ್ರಾಧಿಕಾರ ಯೋಜನಾ ಅಧಿಕಾರಿಯಾಗಿ ಕೂಡ ವರ್ಗಾವಣೆ ಆಗಿದ್ರು. ಬಟ್ ಇವರ ವಿರುದ್ಧ ಕೇಳಿಬಂದಿರುವಂಥ ಆರೋಪ ಅಧಿಕ ಆಸ್ತಿಯನ್ನ ಗಳಿಸಿದ್ದಾರೆ, ಅಂದ್ರೆ ಅಕ್ರಮ ಆಸ್ತಿ ಇದೆ, ಆದಾಯಕ್ಕೂ ಮೀರಿ ಆಸ್ತಿ ಇದೆ ಅನ್ನುವಂಥ ಆರೋಪ ಇತ್ತು. ಹಾಗಾಗಿ ಇವತ್ತು ಯಾರ್ಯಾರು ಭ್ರಷ್ಟ ಅಧಿಕಾರಿಗಳಿದಾರೋ ಅವರೆಲ್ಲರೂ ಮನೆ ಬಾಗಿಲು ಕೂಡ ಇವತ್ತು ಲೋಕಾಯುಕ್ತ ಅಧಿಕಾರಿಗಳು ತಟ್ಟಿರೋದು. ಅದರಲ್ಲಿ ಜಗನ್ನಾಥ್ ಹಲಂಗೆ ಅವರ ಮನೆಯಲ್ಲೂ ಕೂಡ ನೋಡ್ತಾ ಇದ್ದೀರಾ ನೀವು, ಎಷ್ಟು ಬೆಳ್ಳಿ ಚಿನ್ನ ಆಭರಣಗಳಿವೆ, ಕಂತೆ ಕಂತೆ ಹಣ ಇದೆ ಅಂತ. ಆಭರಣಗಳು ಜೊತೆಗೆ ಚಿನ್ನದ ವಸ್ತುಗಳು, ಬೆಳ್ಳಿಯ ವಸ್ತುಗಳು ಅವೆಲ್ಲವನ್ನು ಕೂಡ ನೀವು ಗಮನಿಸ್ತಾ ಇದ್ದೀರಾ. ಇದೆಲ್ಲದನ್ನು ಕೂಡ ಈಗ ಲೋಕಾಯುಕ್ತ ಅಧಿಕಾರಿಗಳು ಪರಿಶೀಲನೆ ಮಾಡ್ತಿದ್ದಾರೆ. ಇದಕ್ಕೆಲ್ಲ ಡಾಕ್ಯುಮೆಂಟ್ಸ್ ಬೇಕಲ್ಲ, ಎಲ್ಲಿ ಖರೀದಿ ಮಾಡಿದ್ರು, ಈ ಹಣದ ಅಂದ್ರೆ ಈ ವಸ್ತುಗಳನ್ನ ತೆಗೆದುಕೊಳ್ಳೋದಕ್ಕೆ ಹಣ ಎಲ್ಲಿಂದ ಬಂತು, ಅದಕ್ಕೆ ಮೂಲ ಯಾವುದು, ನಿಮ್ಮ ಸ್ಯಾಲ್ರಿ ದುಡ್ಡಲ್ಲೇ ನೀವು ಕೊಂಡ್ಕೊಂಡಿದ್ದೀರಾ, ಪಿತ್ರಾರ್ಜಿತ ಆಸ್ತಿ ಇದೆಯಾ ಅಥವಾ ಯಾವ ಆಸ್ತಿ, ಅದೆಲ್ಲದಕ್ಕೂ ಸಂಬಂಧಪಟ್ಟಂತೆ ಡಾಕ್ಯುಮೆಂಟ್ಸ್ ಬೇಕಲ್ಲ. ಹಾಗಾಗಿ ಕಲಬುರಗಿಯ ಮನೆ, ಕಚೇರಿ ಹಾಗೂ ಫಾರ್ಮ್ ಹೌಸ್ ಎಲ್ಲ ಕಡೆ ಕೂಡ ಇಂಚಿಂಚು ಬಿಡದೆ ಲೋಕಾಯುಕ್ತ ಅಧಿಕಾರಿಗಳು ಪರಿಶೀಲನೆ ಮಾಡ್ತಾ ಇದ್ದಾರೆ. ಅಕಸ್ಮಾತ್ ಸರಿಯಾದಂಥ ದಾಖಲೆ ಕೊಡಲಿಲ್ಲ ಅಂದರೆ ಅರೆಸ್ಟ್ ಆಗ್ತಾರೆ, ತನಿಖೆ ಫೇಸ್ ಮಾಡಬೇಕಾಗುತ್ತೆ. ಅದೆಲ್ಲದಕ್ಕೂ ಕೂಡ ರೆಡಿ ಇರಬೇಕಾಗುತ್ತೆ ಈ ಭ್ರಷ್ಟ ಅಧಿಕಾರಿಗಳು. ಇವ್ರ ಮನೆ ಮೇಲೆ ಮಾತ್ರ ಅಲ್ಲ, ರಾಜ್ಯದ ವಿವಿಧ ಕಡೆ ಒಟ್ಟು 8 ಜಿಲ್ಲೆಗಳಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ತಂಡ ಕಟ್ಕೊಂಡು ಈ ರೀತಿಯಾಗಿ ದಾಳಿ ಮಾಡ್ತಿದ್ದಾರೆ. ಯಾರ್ಯಾರು ತಗ್ಲಾಕೊಳ್ತಾರೆ, ಎಷ್ಟೆಷ್ಟು ಆಸ್ತಿ ಇದೆ ಅನ್ನೋದು ಬಹಿರಂಗ ಆಗುತ್ತೆ. ಇದೆಲ್ಲವೂ ಕೂಡ.